ರಾಜ್ಯಾದ್ಯಂತ ಇಂದು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕೆಲವೊಂದು ಡಿಪೋಗಳಲ್ಲಿ ಬಸ್ಗಳು ಸ್ಥಗಿತ ಆಗಿರುವಂಥದ್ದು. ನಾನೀಗ ಸದ್ಯ ಬೆಂಗಳೂರಿನ ಯಶವಂತಪುರ BMTC ಡಿಪೋ ಮುಂದೆ ಇದ್ದೀನಿ. ದೃಶ್ಯದಲ್ಲಿ ಕೂಡ ನೀವು ಗಮನಿಸ್ಬೋದು. ಅಂದರೆ ಎಂದಿನಂತೆ ಬಸ್ ಸಂಚಾರ ಆಗಬೇಕಾಗಿತ್ತು, ಆದರೆ ಕೆಲವೊಂದು ಬಸ್ಗಳು ಮಾತ್ರ ಇವತ್ತು ರಸ್ತೆಗಿಳಿದಿರುವಂಥದ್ದು. ಆದರೆ ಇನ್ನೂ ಕೆಲವು ಬಸ್ಸುಗಳು ಈ ಒಂದು ಡಿಪೋದಲ್ಲೇ ಉಳಿದಿರುವಂತಹ ದೃಶ್ಯವನ್ನು ಕೂಡ ಈಗ ನೀವು ಗಮನಿಸ್ತಾ ಇದ್ದೀರಾ. ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಹಿನ್ನೆಲೆಯಲ್ಲಿ, ಪ್ರತಿಭಟನೆ ಹಿನ್ನೆಲೆಯಲ್ಲಿ ಕೆಲವೊಂದು ಬಸ್ಗಳು ಮಾತ್ರ ಈಗ ಹೊರಗಡೆ ಬರ್ತಿರುವಂಥದ್ದು. ಡಿಪೋದಿಂದ ಹೊರಗಡೆ ಬರ್ತಿರುವಂತಹ BMTC ಬಸ್ನ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ, ನೋಡ್ತಾ ಇರಬಹುದು. ಆದರೆ ಡಿಪೋದಲ್ಲಿ ಕೆಲವೊಂದು ಬಸ್ಗಳು ಹಾಗೆ ಉಳಿದಿರುವಂಥದ್ದು. ಅಂದ್ರೆ ಅನಿರ್ದಿಷ್ಟಾವಧಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಕೆಲವೊಂದು ಬಸ್ಸುಗಳು ಅಥವಾ ಸಾರಿಗೆ ನೌಕರರು, ನಿರ್ವಾಹಕರು ಅಥವಾ ಚಾಲಕರು ರಜೆಯನ್ನ ಹಾಕಿದ್ರೆ ಕೆಲವೊಂದು ಬಸ್ಸುಗಳು ಮಾತ್ರ ಈ ಒಂದು ಓಡಾಟವನ್ನ ಮಾಡ್ತಿದ್ರೆ ಅಂತಾನೆ ಹೇಳ್ಬೋದು. ಸದ್ಯ ಈಗ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಅಂದ್ರೆ ಡಿಪೋದಲ್ಲಿ ಕೆಲವೊಂದು ಬಸ್ಗಳು ಹಾಗೆ ಉಳಿದಿದೆ. ಅಂದ್ರೆ ಸಾರಿಗೆ ನೌಕರರ ಮುಷ್ಕರಕ್ಕೆ ಬೆಂಬಲ ಒಂದು ಕಡೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ಪ್ರಯಾಣಿಕರ ಹಿತದೃಷ್ಟಿಯಿಂದಾಗಿ ಕೆಲವೊಂದು ಬಸ್ಗಳು ಮಾತ್ರ ಓಡಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಎಂದಿನಂತೆ ಬಸ್ ಸಂಚಾರ ಇಲ್ಲದೆ ಇದ್ರೂ ಕೂಡ ಕೆಲವೊಂದು ಬಸ್ಗಳು ಮಾತ್ರ ಓಡಾಟ ನಡೆಸ್ತಾ ಇದೆ. ಈಗಾಗಲೇ ಏನು ಕೋರ್ಟಿಂದನೂ ಕೂಡ ತಡೆಯಾಜ್ಞೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಕೂಡ ನಿನ್ನೆ ಸಾರಿಗೆ ನೌಕರರು, ಸಂಘಟನೆಗಳು, ನಿಗಮದ ಒಕ್ಕೂಟದ ಸದಸ್ಯರು ಕೂಡ, ಮುಖಂಡರು ಕೂಡ ಪತ್ರಿಕಾಗೋಷ್ಠಿ ನಡೆಸಿದ್ರು. ನಿನ್ನೆ ಮುಖ್ಯಮಂತ್ರಿ Siddaramaiah ರಾಜಿ ಸಂಧಾನ ಸಭೆ ಕೂಡ ಆಯಿತು. ಆದರೆ ವಿಫಲ ಆದಂತಹ ಹಿನ್ನೆಲೆಯಲ್ಲಿ ನಿನ್ನೆ ಸಂಜೆ ಅಧಿಕೃತವಾಗಿ ನಾವು ಮುಷ್ಕರವನ್ನ ಮಾಡ್ತೀವಿ, ಮುಷ್ಕರಕ್ಕೆ ಬೆಂಬಲವನ್ನ ಕೊಡಬೇಕನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಬೆಂಗಳೂರಿನ ಹಲವಾರು ಡಿಪೋಗಳಿಗೆ ಕರಪತ್ರವನ್ನು ಕೂಡ ಹಂಚಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಬಸ್ ಸಂಚಾರ ಕೆಲವೊಂದು ಭಾಗಗಳಲ್ಲಿ ಸಂಪೂರ್ಣ ಸ್ಥಗಿತ ಆದ್ರೆ ಈ ಒಂದು ಯಶವಂತಪುರ ಡಿಪೋದಲ್ಲಿ ಹಾಗೇನೆ ಕೆಲವೊಂದು ಬಸ್ಗಳು ಉಳಿದಿರುವಂಥದ್ದು. ಅಂದ್ರೆ ಸಿಬ್ಬಂದಿಗಳು ಕೂಡ ಈಗ ಬಂದಿದ್ದಾರೆ, ಅಂದ್ರೆ ಚರ್ಚೆ ಮಾಡ್ತಿದ್ದಾರೆ. ಅಂದ್ರೆ ಇವತ್ತು ರಜೆ ಮಾಡುವಂಥದ್ದು ಅಥವಾ ಯಾವ ರೂಟಿಗೆ ಬಸ್ಗಳು ಹೋಗ್ಬೇಕು, ಹೋಗ್ಬಾರ್ದು, ಈ ಎಲ್ಲ ವಿಚಾರಗಳನ್ನ ಹೇಳುವಂಥದ್ದು. ದೃಶ್ಯದಲ್ಲಿ ಕೂಡ ಈಗ ನೀವು ಗಮನಿಸ್ತಾ ಇದ್ದೀರಾ. ಯಶವಂತಪುರದ ಆ ಡಿಪೋ ಮುಂದೆ ನಾನಿದ್ದೀನಿ. Karnataka TV ground report ಮಾಡ್ತಿರುವಂಥದ್ದು. ಪ್ರತಿಯೊಂದು ಬಹುತೇಕ ಡಿಪೋಗಳಿಗೆ ಭೇಟಿ ನೀಡಿ ಡಿಪೋದಲ್ಲಿ ಬಸ್ಸುಗಳ ವ್ಯವಸ್ಥೆ ಅಂದ್ರೆ ಸ್ಥಗಿತ ಆಗಿದೆಯಾ ಅಥವಾ ರಸ್ತೆಗೆ ಇಳಿದಿದೆಯಾ ಅನ್ನೋದನ್ನ ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತಾ ಇರುವಂಥದ್ದು. ಅಂದ್ರೆ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಹಿನ್ನೆಲೆಯಲ್ಲಿ ಇವತ್ತು ಕೆಲವೊಂದು ಭಾಗಗಳಲ್ಲಿ ಅಥವಾ ಕೆಲವೊಂದು ಡಿಪೋದಲ್ಲಿ ಸಾಕಷ್ಟು ಬಸ್ಸುಗಳು ಸ್ಥಗಿತ ಆಗಿದೆ. ಅಂದ್ರೆ ಅನಿರ್ದಿಷ್ಟಾವಧಿ ಸಾರಿಗೆ ನೌಕರರ ಮುಷ್ಕರಕ್ಕೆ ಬೆಂಬಲ ಸೂಚಿಸಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.